ಇದು ಬೆಟಾಡಿನ ಹಚ್ಚಿದೇವು ಅಂದ್ರೆ ರೀ ಸ್ವಲ್ಪ ಉರಿದು ಕಡಿಮೆ ಆಗ್ಬಿಡ್ತೈತೆ, ಭಾಳ ಉರಿತೈತೆ ರೀ.
ಹಾಂ ರೀ. ಉರಿತೈತ್ರಿ? ಹಂಗಂದ್ರ ಬ್ಯಾಡ್ರಿ.
ಸ್ವಲ್ಪ ಸ್ವಲ್ಪ ದಮ್ರಿ.
ಅವ್ವಾ,
ನೀವು ಅಲ್ರಿ ನೋಡಿ ಬರ್ಬೇಕಿಲ್ಲ ಗಾಡಿ ಮುಂದೆ, ಹೆಂಗೆ ರೀ ಹಿಂಗೆ ಗಾಡಿ ಬಂದ್ಬಿಟ್ರಿ ನೀವು ಒಮ್ಮಿಗ್ಲೆ?
ಅದು ನಾ ಸ್ವಲ್ಪ ಅರ್ಜೆಂಟ್ನಾಗ ಹೊಂಟಿದ್ದೆ ರೀ.
ಮತ್ತೆ ಈ ಕಾಲಿಗೆ ಹತ್ತೈತೇನ್ರಿ? ಮತ್ತೆ ನೋಡಿ ತೋರಿಸ್ರಿ ಈ ಕಡೆ ಇಟ್ಟು.
ಇಲ್ರಿ.
ಓ ಏನಾಯ್ತು ರೀ? ಓ ಪಾಪ್ ರೀ, ಬಡಿತೇನ್ರಿ? ಸಾಕ ಸಾಕ ಹೇಳಿ ಹೇಳಿ ಹೇಳಿ. ಓ ಸಾರಿ, ನಾ ಫೋನ್ನಾಗಿದ್ದೆ ರೀ, ಫೋನ್ ನೋಡ್ಲಾಗ್ತಿದ್ದೇನ, ನಾನು ನೋಡ್ಲಿಲ್ಲ ರೀ, ಸಾರಿ ರೀ. ಬರ್ರಿ, ನಿಮ್ಗೆ ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಸಾಕು ಸಾಕು ಸಾಕು.
ಅಕ್ಕಾಗ ಏನಾಯ್ತು? ಹೊಡೆದ್ ಪೈಕೊಟ್ ಹತ್ತಿದ್ದು ಅಣ್ಣ. ಏನಾಯ್ತು ಅಣ್ಣ ಅಕ್ಕಾಗ ಏನಾಯ್ತ?
ಅದೊಂದು ಸ್ವಲ್ಪ ಗಾಡಿ ನೋಡ್ಲಿಲ್ಲ ನಾನು ಮೊಬೈಲ್ ನೋಡಿದ್ದೆ.
ಏ ನೋಡ್ ಹೊಡಿಬೇಕಿಲ್ಲ ಅಣ್ಣ ಅಕ್ಕಾಗ.
ಸಾರಿ ರೀ, ಸಾರಿ, ತಪ್ಪಾಯ್ತು ನನ್ನ ಕಡೆ.
ಏಪ್ಪು ಏ ದವಾಖಾನೆ ಹೋರಿ, ಅರ್ಜೆಂಟ್ ದವಾಖಾನೆ ಹೋರಿ.
ಒಂದು ಸ್ವಲ್ಪ ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಬರ್ರಿ.
ಎಲ್ಲಿ ಬಡಿದೈತಿ ನೋಡ್ರಿ.
ಇದು ಕಾಲಿಗೆ ಬಡ್ದದ್ ಕಾಣಿಸ್ತೈತ್ರಿ.
ಹೌದ್ರಿ ನೋಡ್ರಿ ಪಾಪ.
ನಾ ಮೊಬೈಲ್ ನೋಡ್ಬಾರ್ದಾಗಿತ್ತರ.
ಅಯ್ಯಪ್ಪು ಏ ಮೊಬೈಲ್ ಅದಕ್ ನೋಡಿದ್ರಿ? ನೋಡ್ ಹೊಡ್ರಿ ಇದ್ದಾರ.
ಎರಡು ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಏ ಕರ್ಕೊಂಡ್ ಹೋರಿಪ್ಪ ಪಾಪ. ಯಪ್ಪು ಅಲ್ಲ ದೇವ್ರ ನಟ್ಟಿ ಮೇಲೆ ಕೊಟ್ಟ ನನ್ ಕಾಣ ನಂಬರ್ ಪಟ್ಟು ಹೊಡ್ಕೋತೀನಿ, ನಮ್ಮನೆ ಪುಟ್ಟ ನೋಡ್ಕೋತೀನಿ, ಪೊಲೀಸಿಗೆ ಹೋಗಿ ತೋರಿಸ್ತೀನಿ. ಪಾಪ ಅಕ್ಕ ಹೋಗಿ ಗುದ್ದಾನ. ಪುಟ್ಟ ಏನೈತಿ 0 0 2 2. ಹಾ ತೋರಿಸ್ತೇನೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ಬಾ ಬಡಿಸ ಮಗನ, ಮುಂದ್ ನೋಡ್ಕೊಂಡ್ ಹೋಗ, ಬರೇ ಫೋನ್ ನೋಡ್ತಾನ. ಹಾ.
ಇಲ್ಲೇ ಐತೆ ಬರ್ರಿ ನಮ್ಮ ಮನೆ. ಫಾಸ್ಟ್ ಏಡ್ ಮಾಡ್ತೀನಿ ಬರ್ರಿ. ಅದು ಪಾಪ ಕಾಲಿಗೆ ಎಲ್ಲಿ ಬಡಿತಾರೆ ಗೊತ್ತು ಅಲ್ರಿ, ನೋಡಿ ಬರ್ಬೇಕಿಲ್ರಿ ನೀವು.
ಹಾಂ ರೀ, ಇಲ್ಲ ಹೇಳ್ರಿ, ನಮ್ಮ ಮನೆ ಇಲ್ಲೇ ಐತಿ, ನಾ ಹೋಗ್ತೀನಿ ರೀ.
ಇಲ್ಲಿ ಬರ್ರಿ ಬರ್ರಿ, 2 ನಿಮಿಷ ಬರ್ರಿ, ರೊಕ್ಕಸ್ ಬರ್ರಿ, ಕುಂದ್ರಿ.
ಹಾಂ ರೀ.
ಸಾಕು ಸಾಕು. ಒಂದು ಸ್ವಲ್ಪ ರೀ, ಸ್ವಲ್ಪ ಹಳ್ಳಿ ಅದು ಇದು ಬೆಟಾಡಿನ ತೊಗೊಂಬರ್ತೇನೆ ರೀ, ಹಚ್ತೇನೆ ರೀ.
ಹಾಂ ರೀ.
ಅಲ್ಲಿ ಹಚ್ಚಿದ್ನಂದ್ರೆ ಮಾಯಾಗಿ ಬರ್ತೈತೆ ರೀ ಜಲ್ದಿ.
ಹಾಂ ರೀ.
ಇತ್ತು ರೀ ಇದು ಇದೈತ್ರಿ, ಇದು ಬೆಟಾಡಿನ ಒಂದು ಸ್ವಲ್ಪ ಹಳ್ಳಿ ಐತಿ, ಒಂದು ಸ್ವಲ್ಪ ಹಚ್ಚಲ, ಸ್ವಲ್ಪ ಹಚ್ತೀನಿ ದಮ್ರಿ ದಮ್ರಿ.
ಹಾಂ ರೀ. ಇಲ್ಲ ಹೇಳ್ರಿ, ನಾ ಹಚ್ಕೋತೀನಿ. ಇಲ್ಲ ಹೇಳ್ರಿ, ಹಚ್ಕೋತೀನಿ ಹಚ್ಕೋತೀನಿ ಹೇಳ್ರಿ.
ಭಾಳ ಬ್ಯಾನೆ ಆಗೈತೆ, ನಡ್ಯಾಕೆ ಬರಲೈತೆ ನಿಮ್ಗೆ. ಎಲ್ಲಿ ಏನಾಗೈತೆ ನೋಡ್ರಿ ಗಾಯ. ಅಯ್ಯಪ್ಪು ಎಷ್ಟು ರಗತ ಐತ್ರಿ.
ಸೊಕ್ಕಾಸ್ರಿ.
ಈ ಕಡೆ ಒಂದು ಸ್ವಲ್ಪ ಹತ್ತೈತೆ ನೋಡ್ರಿ ಕಾಲಿಗೆ.
ಏನು ಹತ್ತಿಲ್ರಿ.
ಅಲ್ಲ, ಇಲ್ಲಿ ಇಷ್ಟೇ ಬ್ಯಾನ್ ಆಡೋದತ್ತೆ ನಿಮ್ಗೆ?
ಹಾ, ಇಲ್ಲಿ ಇಷ್ಟೇ ಬಡ್ದೈತ್ರಿ ಬ್ಯಾನರ್.
ಇದೊಂದು ಸ್ವಲ್ಪ ಕಾಲು ತೋರಿಸ್ರಿ, ಇಲ್ಲೊಂದು ಸ್ವಲ್ಪ ಹತ್ತೈತೆ ನೋಡ್ರಿ.
ಇಲ್ರಿ, ಏನೋ ಎಲ್ಲಿ ಹತ್ತಿಲ್ಲ.
ಇಲ್ರಿ?
ಇಲ್ಲ ಇಲ್ರಿ.
ಏನ್ರಿ, ಎಲ್ಲ ಕಡೆ ಭಾಳ ಬಡ್ಕೊಂಡ್ರಿ ನೀವು. ಉರಿಲತೈತೇನ್ರಿ?
ಭಾಳ ಉರ್ಯಾತೈತ್ರಿ. ಬಿಡ್ರಿ ಬಿಡ್ರಿ, ಸಾಕ್ರಿ.
ಕೊಬ್ಬರಿ ಎಣ್ಣೆ ಹಚ್ಚಿಲ್ಲೇನ್ರಿ? ಕೊಬ್ಬರಿ ಎಣ್ಣೆ?
ಕೊಬ್ಬರಿ ಎಣ್ಣೆ ಬ್ಯಾಡ್ರಿ.
ಅಲ್ಲ, ತಂಪಗಾದೈತ್ರಿ ಅದು ಹಚ್ಚಿದ್ರೆ. ಹಚ್ಚಲೇನ್ರಿ ಕೊಬ್ಬರಿ ಎಣ್ಣೆ?
ಬ್ಯಾಡ ಬ್ಯಾಡ್ರಿ.
ಒಂದೇ ಮಾಡಿ ದಾಮ್ರಿ, ಕೊಬ್ಬರಿ ಎಣ್ಣೆ ತರ್ತೀನಂತ. ಇದು ಬೆಟಾಡಿ ಏನೋ ಭಾಳ ಉರಿತೈತ್ರಿ.
ಇರ್ಲಿ ಬಿಡ್ರಿ, ಎಷ್ಟ್ ಕಾಳಜಿ ಮಾಡಾತ್ತೀರಿ? ನಾ ದವಾಖಾನೆ ಹೋಗ್ತೇನೆ, ಇರ್ಲಿ ಬಿಡ್ರಿ. ಕಮ್ಮಿ ಆಕೈತ್ ಬಿಡ್ರಿ ಅದಕ್ಕೇನು.
ಈ ಕೊಬ್ಬರಿ ಎಣ್ಣೆ ಹಚ್ಚಿದ ತಿಳಿರಿ, ತಂಪಿಗೆ ಆಗಿ ಬಿಡ್ತೈತ್ರಿ. ಈಗ ಏನು ಉರಿಲತೈತಲ್ರಿ ನಿಮ್ಗೆ, ಇದು ಹಚ್ಚಿದ ಮ್ಯಾಗ ಭಾಳ ತಂಪಗಾತೈತ್ರಿ. ನೀವು ಹಚ್ಕೊಂಡಾರ ನೋಡ್ರಿ, ಒಂದು 2 ನಿಮಿಷ ಹಚ್ಕೊಂಡು ನೋಡ್ರಿ ನೀವು.
ಆ ಕಡೆಗೂ ತಂಪು ಹತ್ತಾತೈತ್ರಿ.
ತಂಪಗಾಲತ್ತಿಲ್ಲ?
ಹಾಂ ರೀ.
ನಾ ಹೇಳಿಲ್ರಿ ನಿಮ್ಗೆ, ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಭಾಳ ತಂಪಗಾತೈತ್ರಿ. ಈ ಕಾಲು ಒಂದು ಸ್ವಲ್ಪ ತೋರಿಸ್ರಿ, ಈ ಕಡೆ ಎಲ್ಲರ ಬಡ್ದೈತೆ ನಾನು.
ಎಲ್ಲಿ ಬಡ್ದಿಲ್ರಿ.
ಬರ್ದಿಲ್ರಿ?
ಇಲ್ರಿ.
ತೋರ್ಸಿರಿ ತೋರಿಸ್ರಿ ನೀವು.
ನೋಡ್ರಿ, ಎಲ್ಲಿ ಬಡ್ದಿಲ್ರಿ.
ಬರ್ದಿಲ್ರಿ?
ಇಲ್ಲ ಇಲ್ರಿ.
ನೋಡ್ರಿ ಅಲ್ಲಿ ಇಲ್ಲಿ.
ಎಲ್ಲಿ ಬಡ್ದಿಲ್ರಿ, ಇಲ್ಲ ಅಷ್ಟೇ ರೀ.
ಅಲ್ಲ, ಇಷ್ಟು ರಗತ್ ಬಂದೈತೆ ನೋಡಿ ಪಾಪ, ನೀವು ಏನಪ್ಪ. ಕೈಗದು ನೋಡ್ರಿ.
ಎಲ್ಲಿ ಬಡ್ದಿಲ್ರಿ ಕೈಗದು.
ಈ ಕಡೆ ಎಲ್ಲಿ ಹಿಂದೆ ಮುಂದೆ? ಹಾಂ ರೀ.
ಎಲ್ಲಿ ಬಡ್ದಿಲ್ಲ ಹೇಳ್ರಿ.
ಎಲ್ಲಿ ಬಡ್ದಿಲ್ಲ?
ಇಲ್ರಿ.
ಇಷ್ಟು ಕಾಲಿಗೆ ಅಟ್ಟೆ ಬಡ್ದೈತೆ ನಂಗೈತೆ.
ಹಾಂ ರೀ.
ಒಂದು ಸ್ವಲ್ಪ ಬಿಸಿಲಿಗೆ ಮತ್ತಿಟ್ಟು ಉರಿತೈತ್ರಿ ಅದು. ಜರ ಬಾಕ್ಲ ಮುಂದೆ ಹಾಕಿದ್ರಿ.
ಬಾಗ್ಲ ಯಾಕೆ ಹಾಕಿದ್ರಿ?
ಇಲ್ರಿ, ಅದು ಬಿಸಿಲಿಗೆ ನಿಮ್ಮದು ಕಾಲು ಮತ್ತಿಟ್ಟು ಉರಿತೈತ್ರಿ. ಅದು ಗಾಯ ಆಗಿರ್ತೈತಲ್ರಿ, ಅದು ಮತ್ತಿಟ್ಟು ಉರಿತೈತ್ರಿ.
ಹಾಂ ರೀ.
ಅದಕ್ಕೆ ನಾ ಬಾಕ್ಲ ಹಾಕೀನಿ. ಕಡಿಮೆ ಆದತ್ತೆ ತೋರಿ, ಒಟ್ಟ ಟೆನ್ಷನ್ ತೊಗೊಬೇಡ್ರಿ. ನಿಮ್ಮ ಸಲುವಾಗಿ ಚಾ ಹಾಲ ಏನ್ರ ತೊಗೊಂಬರ್ಲೇನ್ರಿ?
ಹಾಂ ರೀ. ಏನೂ ಬ್ಯಾಡ್ರಿ.
ಕುಡ್ರಿ.
ಬ್ಯಾಡ ಬ್ಯಾಡ್ರಿ.
ನಾ ಚಂದ ಮಾಡ್ತೇನೆ ರೀ ಚಾ.
ಬ್ಯಾಡ್ರಿ, ಚಾ ಹಾಲು ಏನು ಬ್ಯಾಡ್ರಿ.
2 ನಿಮಿಷ ಕುಂದ್ರಿ, ಚಾ ಮಾಡ್ಕೊಂಬರ್ತೀನಿ ನಾನು.
ಬ್ಯಾಡ ಬ್ಯಾಡ್ರಿ, ಹೋಗ್ತೀನಿ ರೀ, ಲೇಟ್ ಆಯ್ತು.
ನೋಡ್ರಿ, ಅತಿಥಿ ದೇವೋ ಭವ ಅಂತಾರೆ. ನಮ್ಮ ಮನೆಗೆ ಯಾರು ಬರ್ತಾರಲ್ರಿ ಅತಿಥಿ, ನಾವು ಹಾಗೆ ಕಳ್ಸಲ್ರಿ.
ಹಾಂ ರೀ.
ನೀರ ಕೊಟ್ಟು ಕಳಿಸ್ತೇವ್ರಿ ನಾವು ಅವ್ರಿಗೆ. ಅಟ್ಲೀಸ್ಟ್ ನೀರ ಕುಡ್ದು ಹೋಗ್ತಾರ ನಮ್ಮ ಮನ್ಯಾಗ.
ಹ್ಞೂ, ಬರೀ ನೀರು ಅಷ್ಟೇ ಕೊಡ್ರಿ.
ಬಿಸ್ಲೇರಿ ನೀರು ಇರ್ತಾವ್ರಿ ನಮ್ಮ ಮನ್ಯಾಗ.
ಹಾಂ ರೀ.
ಒಮ್ಮೆ ಕುಡಿದ್ರೆ ನಮ್ಮದೇ ನೀರು ಬಿಡ್ತೀರಿ ನಾವು. ಏನ್ರಿ, ಒಂದೇ ಮಿನಿಟ್, ಒಂದೇ ಮಿನಿಟ್, ನೀರು ತಂದಿರಿ ನಾ.
ಜಲ್ದಿ ಬರ್ರಿ, ಹೋಗ್ಬೇಕು, ಲೇಟ್ ಆಗೈತಿ.
ಇತ್ತು, ನೀರು ಕುಡ್ರಿ.
ಹಾಂ ರೀ.
ಕುಡ್ರಿ.
ಇಲ್ರಿ, ಸಾಕ್ರಿ.
ಸಾಕ್ರ?
ಹಾಂ ರೀ.
ಚಲೋ ಅದಾವಿಲ್ಲ ನೀರು?
ಹಾಂ, ಚಂದ ಅದಾವ ರೀ.
ಕುಡ್ದಾರ?
ಹಾಂ ರೀ.
ನೀರು ಖರ್ಚು ಭಾಳ ಆತೈತ್ರಿ ಬಿಸಿಲಾಗ.
ಹೌದು ರೀ, ಬಿಸಿಲು ಭಾಳ ಐತ್ರಿ.
ನೀವು ಎಷ್ಟು ನೀರು ಕುಡಿತಿರಲ್ಲ ಅಷ್ಟು ಆರೋಗ್ಯವಾಗಿರ್ತೀರಿ.
ಹಾಂ ರೀ.
ಏನು ರೀ, ಅದು ರಗತ್ ಬ್ಲೀಡಿಂಗ್ ಆದತ್ತಲ್ಲ, ಅದು ಕಡಿಮೆ ಆದತ್ರಿ.
ಹಾಂ ರೀ.
ನೀರು ಕುಡಿಬೇಕ್ರಿ. ಇನ್ನೊಂದು ಸ್ವಲ್ಪ ಕುಡಿ ಹೇಳ್ರಿ.
ಹಾಂ ರೀ. ಇಲ್ಲ ಇಲ್ರಿ, ಸಾಕ್ರಿ.
ಸಾಕ್ರಿ?
ಹಾಂ ರೀ, ಸಾಕ್ರಿ.
ಮತ್ತೇನು ಚಾ ಮಾಡ್ಕೊಂಬರ್ಲೇನ್ರಿ?
ಏನೂ ಬ್ಯಾಡ್ರಿ, ಲೇಟ್ ಆಕೈತಿ, ಹೋಗ್ತೀನಿ ರೀ.
ಬೋರ್ಮಿಟ ಸ್ವಲ್ಪ ಕುಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ, ಏನೂ ಬ್ಯಾಡ್ರಿ. ಏ ಬ್ಯಾಡ್ರಿ, ಪ್ಲೀಸ್ ರೀ.
ನೀವೇ ನಮ್ಮ ಮನೆಗೆ ದಿನ ಬರಲ್ಲ, ಯಾವಾಗಾರು ಬರ್ತೀರಿ.
ನೋಡಮ್ರಿ, ಮತ್ತು ನಾ ನೆಕ್ಸ್ಟ್ ಟೈಮ್ ಯಾವಾಗಾರ ಬರ್ತೀನಿ. ಈಗ ಹೋಗಿ.
ಸ್ವಲ್ಪ 2 ನಿಮಿಷ ಕುಂದ್ರಿ, ಬೋರ್ಮಿಟ ಮಾಡ್ಕೊಂಬರ್ತೇನೆ.
ಬ್ಯಾಡ್ರಿ ಬ್ಯಾಡ್ರಿ.
ಬೇಡ ಅಂದ್ರೆ ಏನು ಬಿಟ್ಟು ಬರಲೇ ನಿಮ್ಗೆ?
ಬ್ಯಾಡ್ರಿ. ಇಲ್ಲ ಹೇಳ್ರಿ, ಹೋಗ್ತೀನಿ ರೀ ನಾ.
ಹೆಂಗೆ ಹೋಗ್ತೀರಿ? ನಡ್ಯಾಕೆ ಬರ್ಲಾಗೈತೆ ನಿಮ್ಗೆ. ಹಾಂ, ಬಿಟ್ಟು ಬರ್ಲೇನ್ರಿ ನಾ?
ಇಲ್ಲ ಹೇಳ್ರಿ, ಹೋಗ್ತೀನಿ.
ಒಂದೇ ಮಿನಿಟ್ ಇದು ಇಟ್ಟು ಬರ್ತೇನೆ ರೀ.
ಹಾಂ ರೀ.
ರೀ.
ಹಾಂ.
ಏನ್ರಿ ನೀವು ನಿನ್ನೆ ನಂಗೆ ಟೈಮೇ ಕೊಟ್ಟಿಲ್ಲ. ನಿನ್ನೆ ನಮ್ಮ ಫಸ್ಟ್ ನೈಟ್ ಇತ್ತು. ಇವತ್ತರ ನಂಗೆ ಟೈಮ್ ಕೊಡ್ರಲ್ಲ. ತಗೋರಿ, ಇದು ಹಾಲು ಕುಡೀರಿ.
ನೋಡ, ನನ್ನ ತಿಂಗಳ ಬರೀ 20,000 ರೂಪಾಯಿ ಪಗಾರ ಐತಿ. 20,000 ರೂಪಾಯಿ ಒಳಗೆ 10,000 ರೂಪಾಯಿ ಮನೆ ಬಾಡಿಗೆ ಹೋತೈತಿ. 10,000 ರೂಪಾಯಿ ಒಳಗೆ ನೀರಿನ ಬಿಲ್ಲ, ಲೈಟಿನ ಬಿಲ್ಲ, ಈ ಸಕ್ರೆ ಪಕ್ರೆ ಹಾಲು ಇವೇ ಖರ್ಚು ಹತ್ತೈತಿ. ನಾ ಅವ್ವಾಗ ಹೇಳ್ದೆ ನಾ, ಬ್ಯಾಡ ಬ್ಯಾಡ ಅಂದರು ಮದ್ವೆ ಮಾಡಿಕೊಟ್ಟಾರ. ನನಗೆ ನಿನಗೆ ನೋಡೋಕ್ಕಾಗಲ್ಲಾಗಿದೆ, ಇನ್ನು ಮಕ್ಳು ಮಾಡಿ ಎಲ್ಲಿ ನೋಡ್ಕೊಳ್ಳೋದು? ಸುಮ್ಮನೆ ಹಂಗೆಲ್ಲ ಏನೂ ಮಾಡೋದು ಬೇಡ. ಈಗ ನಂದು ಮುಂದೆ ಇದು ಆಗೋದದ, ಏನಪ್ಪ ಅಂದ್ರೆ ಪ್ರಮೋಷನ್ ಆಗೋದದ. 1 ಲಕ್ಷ ಪಗಾರ ಆಗ್ತದ. ಅವಾಗೆಲ್ಲ ಪಟ್ನೆ ಗಿಷ್ಟೆ ಎಲ್ಲ ಮಾಡಮು. ಏನು ಹೇಳ್ತೀನಿ?
ಅಂದ್ರ ನಿಮ್ ಪ್ರಮೋಷನ್ ಆಗುತನ ವೇಟ್ ಮಾಡ್ಬೇಕ್ ಅಂದಂಗ ಆಯ್ತ್ ನಾ. ನಿಮ್ ಪ್ರಮೋಷನ್ ಆಗಾಕ ಒಂದ್ ವರ್ಷ ಹೋಗ್ಬೋದು, 2 ವರ್ಷ ಹೋಗ್ಬೋದು, 10 ವರ್ಷ ಹೋಗ್ಬೋದಲ್ರಿ.
ಹ್ಞೂ, ಮತ್ತು ಈಗ ಅಟ್ಟಾದ್ರೆ ನಿಮ್ಮ ತಾ ಬಿಡ್ತದಲ್ಲ ಪಟ್ನಿ. ಈಗ ಮಕ್ಕಳು ಮಾಡಿದೆವು, ಈಗ ನಮಗೇ ಊಟನ ಕೊಡ್ಲ, ಈಗ ಮಕ್ಳಿಗೆ ಏನು ಮಾಡ್ತಿ ಹೇಳು?
ನೀವು ಹೇಳುದು ಕರೆಕ್ಟ್ ಐತ್ರಿ. ಆದ್ರ ಒಂದ್ ವೇಳೆ 5-6 ವರ್ಷ ಹೋಯ್ತಂದ್ರ ನಿಮ್ ಪ್ರಮೋಷನ್ ಆಗಾಕ ಅಲ್ಲಿ ತನಾನು ವೇಟ್ ಮಾಡುದಾ?
5-6 ವರ್ಷ ಹೋಗಲ್ಲಿ ಅದು. 5-6 ವರ್ಷ ಹೋಗಲ್ಲಿ ಅದು. ಬರೀ 2 ವರ್ಷ ತಡಿ ಅಂದಾರ ಸರ್. ಅನ್ಕಮಟ್ಟ ಇವೆಲ್ಲ ದೂರ ಇಡಮು. ಅನ್ಕ ಒಂದಿಟ್ಟು ನಾ ಒಂದಿಟ್ಟು ಆಫೀಸ್ದು ಲೆಕ್ಕ ಪಡ್ತಾ ಮಾಡಾತೀನಿ. ಹೋಗು ನೀ, ಅನ್ಕತನ ಹೋಗಿ ಒಳಗು.
ಬರೀ ಏನ್ ನೋಡ್ದಾಗ ಬರೀ ಆಫೀಸ್ ಆಫೀಸ್ ಆಫೀಸ್, ಬರೀ ಲೆಕ್ಕಪತ್ರ ಮಾಡತ್ತೀನಿ, ಕೆಲ್ಸ, ಅದು ಡಾಕ್ಯುಮೆಂಟ್ಸ್ ಇದು ಡಾಕ್ಯುಮೆಂಟ್ಸ್, ಸಾಕಾಗೈತಿ ನಿನ್ ಸಂಬಂಧ.
ಬರ್ರಿ, ಸಾಕು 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 ಸರ್. ಆ ದವಾಖಾನೆ ಕರ್ಕೊಂಡು ಹೋಗ್ಲಿ ನಿಮ್ಗೆ?
ಬ್ಯಾಡ್ರಿ, ಹೋಗ್ತೀನಿ ಆಮೇಲೆ.
ನಿಮ್ಮ ಮನೆ ಕಡೆ ಬಲ್ರ?
ಹಾಂ.
ಬರ್ರಿ, ಸಾಕಸ್. ಇದು ಬೆಟಾಡಿನ ಹಚ್ಚಿದೇವು ಅಂದ್ರೆ ರೀ ಸ್ವಲ್ಪ ಉರಿದು ಕಡಿಮೆ ಆಗ್ಬಿಡ್ತೈತೆ.
ಹಾಂ, ಉರಿತೈತ್ರಿ?
ಭಾಳ ಉರಿತೈತೆ ರೀ.
ಹಂಗಂದ್ರ ಬ್ಯಾಡ್ರಿ.
ಸ್ವಲ್ಪ ಸ್ವಲ್ಪ ದಮ್ರಿ.
ಅವ್ವಾ,
ನೀವು ಅಲ್ರಿ ನೋಡಿ ಬರ್ಬೇಕಿಲ್ಲ ಗಾಡಿ ಮುಂದೆ. ಹೆಂಗೆ ರೀ ಹಿಂಗೆ ಗಾಡಿ ಬಂದ್ಬಿಟ್ರಲ್ಲ ನೀವು ಒಮ್ಮಿಗೆ?
ಅದು ನಾ ಸ್ವಲ್ಪ ಅರ್ಜೆಂಟ್ನಾಗ ಹೊಂಟಿದ್ದೆ ರೀ.
ಮತ್ತೆ ಈ ಕಾಲಿಗೆ ಹತ್ತೈತೇನ್ರಿ? ಮತ್ತೆ ನೋಡಿ ತೋರಿಸ್ರಿ ಈ ಕಡೆ ಇಟ್ಟು.
ಇಲ್ರಿ.
ಏ, ಏನು ಮಾಡಾಕತ್ತಿ?
ಹಾಂ ರೀ. ಏನಿಲ್ರಿ.
ಹೋಗ, ಚಾಗಿ ಮಾಡ್ಕೊಂಬ, ಹೊಟ್ಟೆ ಹಸ್ದದ ನನಗೆ.
ಹೊಟ್ಟೆ ಹಸ್ದೈತಿ?
ಹಾಂ.
ನೀವು ನನಗೆ ಬರೀ ಚಾ ಅಡ್ಗಿ ಮಾಡಕ ಅದಕ್ಕ ಕಟ್ಕೊಂಡ್ರೇನ?
ಏ, ಬರೀ 2 ವರ್ಷ ತಡೀನಿ, ರಾಣಿ ಟೈಪ್ ನೋಡ್ಕೋತೀನಿ ನಾ. ಹೋಗಿ, ಹೊಟ್ಟೆ ಹಸ್ದದ, ಹೋಗು.
ನೀನು ನಿನ್ 2 ವರ್ಷ ನಿನ್ನ ರಾಣಿ ತರ ನೋಡ್ಕೊಳ್ಳೋದ ಗೊತ್ತೈತ.
ಇದು ತಗೋರಿ.
ಏ, ನಾ ನೀರ್ ಹೇಳಿಲ್ಲ, ಚಾ ಊಟ ಹೇಳಿನಿ. ಎಲ್ಲ ನಿನ್ ಲಕ್ಷ್ಯ?
ಹಾಂ ಹಾಂ, ಹೌದ್ರಿ. ಇರ್ಲಿ ಹೇಳ್ರಿ, ಈಗ ನೀರು ಕುಡೀರಿ, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ನಂಗೆ ಕೆಲಸ ಐತ್ರಿ.
ಹಾ, ಹೊರಗೆ ಹೋತೆ?
ಹ್ಞೂ.
ಹೊರಗೆ ಯಾಕಂತೆ ಊಟ ಮತ್ ನನಗೆ?
ಅದ ನೀವು ಆಮೇಲೆ ಎಲ್ಲಾರು ಹೊರಗೆ ತಿನ್ಕೋರಿ, ನಾ ಹೋಗಿ ಬರ್ತೀನಿ, ನನ್ನ ಕೆಲಸ ಐತಿ ಸ್ವಲ್ಪ.
ಬರೋದೇ ಈಗ ಬಂದಿ, ಮತ್ತೇನ್ ಕೆಲಸ ನಿಂದ?
ಅದು ರೀ, ನನ್ನ ಗೆಳತಿ ಬಂದಾರ ಊರಿಂದ, ಅದ್ರ ಸಂಬಂಧ ಸ್ವಲ್ಪ ಹೋಗಿ ಭೇಟಿ ಬರ್ತೀನಿ ರೀ. ಭಾಳ ದಿನ ಐತ್ರಿ ಮಾತಾಡಿಲ್ರಿ.
ಗೆಳತಿ?
ಹಾಂ ರೀ.
ಯಾವ ಊರ್ದಾಗ ಗೆಳತಿ?
ಆಕಿ ರೀ ಮಂಗ್ಳೂರ್ದಾಕಿ ರೀ, ಇಲ್ಲೇ ಬಂದಾಳತ್ರಿ, ಅದ್ರ ಸಂಬಂಧ ಹೋಗಿ ಬರ್ತೀನಿ ರೀ.
ಆಯ್ತು.
ಹಾಂ ರೀ.
ಅಲ್ಲ, ನನ್ನ ಹೆಂಡತಿ ಚಾ ಊಟ ತೊಂಬಾಣ ನೀರು ತಂದು ಕೊಟ್ಟಾಳ, ಮತ್ತು ಇನ್ನೇಗಿಂದೆ ಹೊರಗೆ ಬಂದಾಳ, ಈಗ ಮತ್ತೆ ಹೊರಗೆ ಹೋತಾಳ ತನ್ನತ್ತಾಳ. ಮದುವೆ ಆಗಿ 4 ದಿನ ಆಗಿಲ್ಲ, ಚಂತನ ಹೊರಗೆ ಹೊಂಟಾಳ. ಏನೋ ಐತಿ ಇದು ಗಡ್ಬಡ, ನೋಡ್ಬೇಕು ಏನಿದ್ರು. ಹೋಗ್ತೀನಿ, ಆಕಿ ನಿಂದೆ ಹೋಗ್ತೀನಿ. ಅಯ್ಯಪ್ಪು, ಎಲ್ಲೋದು ಮಾರೇ? 5 ನಿಮಿಷದಾಗ ಗಾಯಪಿ ಆದಾಳ. ಪಟ ಪಟ ಹೋಗ್ತೀನಿ.